ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ತಾಲೂಕಿನ ವೀರಾಪುರ ದಾಖಲೆ ಗೊಲ್ಲರಹಟ್ಟಿಯಲ್ಲಿ ಕಾಡುಗೊಲ್ಲರ ಕುಲದೈವಗಳನ್ನು ಹೊಳೆ ಉತ್ಸವ ಕಾರ್ಯಕ್ರಮ ನಡೆಸಲಾಯಿತು. ಕಾಡುಗೊಲ್ಲರ ಸಾಂಪ್ರದಾಯಿಕ ಮೌಢ್ಯದಿಂದ ಹೊರಬಂದು ದಾಖಲೆ ಬರೆದ ವೀರಾಪುರ ಗೊಲ್ಲರಹಟ್ಟಿಯ ಹೆಣ್ಣುಮಕ್ಕಳು ಹಾಗೂ ಎಲ್ಲ ಗೊಲ್ಲರಹಟ್ಟಿಯಲ್ಲಿಯೂ ಕೂಡ ಹೆಣ್ಣು ಮಕ್ಕಳು ಸಾಂಪ್ರದಾಯಿಕ ಮೌಢ್ಯದಿಂದ ಹೊರಬರುವಂತೆ ಕರೆ ಕೊಟ್ಟ ವೀರಾಪುರ ಗೊಲ್ಲರಹಟ್ಟಿಯ ಹೆಣ್ಣುಮಕ್ಕಳು. ಈ ಸಂದರ್ಭದಲ್ಲಿ ವೀರಾಪುರ ಕಾಡುಗೊಲ್ಲರಹಟ್ಟಿಯ ಮುಖಂಡರುಗಳು ಹಾಗೂ ಗ್ರಾಮಸ್ಥರುಗಳು ಭಾಗವಹಿಸಿದ್ದರು.
ನಿಧಾನ ನಿಧಾನ.
ಕಟ್ಟೆ, ಮುನ್ನೂರು ಕುಲಸ್ವಾಮಿ, ಹತ್ತು ಕುಲಸ್ವಾಮಿ, ದೈಸ್ವಾಮಿ, ಗೌಡ ಪೂಜಾರಪ್ಪಗಳು, ದಾಸಪ್ಪಗಳು, ನೆಂಟರು, ಬಂಟ್ರು, ಮಾಗಡಿ ತಾಲೂಕಿನ ವೀರಾಪುರ ದಾಖಲೆ ಕಾಡ್ಗೊಲ್ರಟ್ಟಿನಲ್ಲಿ ಇವತ್ತು ಹೊಳೆ ಉತ್ಸವ ನಡೀತಾ ಇದೆ. ಪೂಜಾರಪ್ಪನವರು ಹೊಳೆ ಉತ್ಸವದ ಬಗ್ಗೆ ಮಾತಾಡಬೇಕು ಅಂತ ಕೇಳ್ಕೊಳ್ತೀನಿ.
ಈಗ ದೇವರಪ್ಪನೇ ಸ್ವಾಮಿ. ವೀರಾಪುರ ದಾಖಲೆ ಗೊಲ್ಲರಹಟ್ಟಿ, ಮಾಗಡಿ ತಾಲೂಕು, ಕುದೂರು ಹೋಬಳಿ, ರಾಮನಗರ ಜಿಲ್ಲೆ ವ್ಯಾಪ್ತಿಯಲ್ಲಿ ಬರ್ತದೆ. ವೀರಾಪುರ ಗೊಲ್ಲರಹಟ್ಟಿಯಲ್ಲಿ ಇಂದು ನಾವು ಸಾರ್ವಜನಿಕವಾಗಿ ಕುಲವಸ್ತ್ರರೆಲ್ಲ ಸೇರಿ ಕಾಡುಗೊಲ್ಲ ಬುಡಕಟ್ಟು ಸಮುದಾಯಕ್ಕೆ ಸಂಬಂಧಿಸಿದಂತೆ ಹೊಳೆ ಪೂಜೆಯನ್ನು ಹಮ್ಮಿಕೊಂಡಿದ್ದೀವಿ. ಈ ಹೊಳೆ ಪೂಜೆ ವಿಶೇಷ ಏನಂತಂದರೆ, ಹೆಣ್ಮಕ್ಳು ಏನು ಒಳಗಡೆ ಉಳ್ಕೊಂತಿದ್ರು ಸೂತ್ಕದ ವಿಚಾರವಾಗಿ ಅವರನ್ನ ಸಾರ್ವಜನಿಕವಾಗಿ ಎಲ್ಲ ಸಮುದಾಯದವರು ಯಾವ ರೀತಿ ನಡ್ಕೊಂತಾರೆ ಅದೇ ರೀತಿ ಅವರು ಹೊರಗಡೆ ಇರೋದ್ರ ಬದಲು ಒಳಗಡೆ ಮನೆ ಒಳಗಡೆನೇ ವಾಸ ಮಾಡಲಿ, ದೇವರ ಅಪ್ಪಣೆಯನ್ನು ಕೇಳಿ ದೇವರಿಗೆ ಹೊಳೆ ಪೂಜೆಯನ್ನು ಮಾಡೋದ್ರ ಮುಖಾಂತರವಾಗಿ ಹೆಣ್ಮಕ್ಳುಗಳಿಗೆ ಒಂದು ನ್ಯಾಯಯುತವಾಗಿ ಅವ್ರು ನಾವು ಎಲ್ಲರಂತೆ ಸಹ ಬಾಳ್ವೆಯಿಂದ ಬದುಕಲಿಕ್ಕೆ ಒಂದು ಅನುವು ಮಾಡಿಕೊಟ್ಟಿರ್ತಕ್ಕಂಥ ದಿವಸ ಇವತ್ತು. ಹೊಳೆ ಪೂಜೆ ಇಲ್ಲಿ ಚಿತ್ರಲಿಂಗೇಶ್ವರ ಸ್ವಾಮಿ ಹಾಗೂ ಕೆಂಪರಾಯ ಸ್ವಾಮಿ ದೇವರುಗಳ ಹೊಳೆ ಪೂಜೆಯನ್ನು ಹಮ್ಮಿಕೊಂಡಿದ್ದೀವಿ.
ಚಿತ್ತನಗಿರಿಯ ನೋಡೋ ಮುತ್ತಿನೂ ಮಾಡ ನೋಡೋ, ಸೂರ್ದಮ್ಮ ಉರುದಂಗೆ ಉರಿಯೋದ ಉಳುದು ಗೊಡುಗು ಎತ್ತಿ ಚಿತ್ತೈಗೆ ಇಡುದಾರು. ಚಂದ್ರಗಿರಿಯ ನೋಡು ಚಂದ್ರಮೂನೊಳುವ ನೋಡು, ಸೂರ್ದಾನೆ ಉರಿದಂಗೆ ಉರಿಯೋದ ಉಳುದು ಗೊಡುಗು ತಂದೆ ಚಿತ್ತೈಗೆ ಹಿಡಿದಾರು.
ಪ್ರಪ್ರಥಮವಾಗಿ ಶ್ರೀ ಚಿತ್ರಲಿಂಗೇಶ್ವರ ಸ್ವಾಮಿ ಮತ್ತು ಕೆಂಪರಾಯ ಸ್ವಾಮಿ ದೇವರುಗಳ ಅಡಿದಾವರಗಳಲ್ಲಿ ನನ್ನ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಅರ್ಪಿಸುತ್ತಾ, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಮಾಗಡಿ ತಾಲೂಕು ಸೋಲೂರು ಹೋಬಳಿ ಮತ್ತು ಕುದೂರು ಹೋಬಳಿ ಹುಡ್ಕುಂಟೆ ಗ್ರಾಮ ಹಾಗೂ ವೀರಾಪುರ ಗ್ರಾಮದ ಗೊಲ್ಲರಟ್ಟಿಯ ಗ್ರಾಮಸ್ಥರೆಲ್ಲರೂ ಸೇರಿ ನಾವು ಈ ಗೌಡ ಪೂಜಾರಿಗಳ ಮೂರುಕಟ್ಟೆ ಮುನ್ಸಾಮ್ಗಳು, ಕುಲ್ಸಾಮ್ಗಳು ಹಾಗೂ ಗೌಡ ಪೂಜಾರಿಗಳ ಒಪ್ಪಿಗೆಯ ಮೇರೆಗೆ ನಾವೆಲ್ಲರೂ ಕೂತು ಒಂದು ವಾರದ ಮುಂಚಿತವಾಗಿ ನಾವೆಲ್ಲರೂ ಈ ವಿಚಾರವಾಗಿ ಕೂತು ಮಾತನಾಡಿ ಇಂಥ ದಿವಸ ನಾವು ಈ ನಮ್ಮ ಕುಲಪದ್ಧತಿಯ ಪ್ರಕಾರ ಈ ನಮ್ಮ ಆಚಾರ ವಿಚಾರಗಳನ್ನು ಈ ಸಮಾಜದ ಮುಖ್ಯವಾಹಿನಿಗೆ ಬರುವುದಕ್ಕೋಸ್ಕರವಾಗಿ ನಮ್ಮ ಬುಡಕಟ್ಟು ಸಂಪ್ರದಾಯವನ್ನು ಎಲ್ಲ ಸಮಾಜದಂತೆ ನಾವು ಸಹ ಮುಖ್ಯವಾಹಿನಿಗೆ ಬರುವುದಕ್ಕೋಸ್ಕರವಾಗಿ ಹಿಂದಿನಿಂದ ಪಾಲಿಸಿಕೊಂಡು ಬಂದಿರತಕ್ಕಂಥ ಈ ಒಂದು ಪದ್ಧತಿಯನ್ನು ದೇವರುಗಳ ಅಪ್ಪಣೆಯನ್ನು ಪಡೆದು ಪ್ರತಿ ವರ್ಷ ನಾವು ಈ ಗಂಗಾ ಪೂಜೆಗೆ ಈ ನಮ್ಮ ತಪ್ಪುಗಳನ್ನು ಎಲ್ಲವನ್ನು ಮನ್ನಿಸಿ ಈ ಒಂದು ಗಂಗಾ ಪೂಜೆಯನ್ನು ತಾವು ಇಲ್ಲಿ ನೆರವೇರಿಸಲು ಎಲ್ಲರೂ ಅನುಮತಿಸಿ ಗೌಡ ಪೂಜಾರಿಗಳು ಇಲ್ಲಿಗೆ ನಾವು ಹೊಳೆ ಪೂಜೆಗೆ ದೇವರನ್ನು ನಮ್ಮ ದೇವರುಗಳನ್ನು ಕರೆತಂದಿರುತ್ತೇವೆ. ಇದಕ್ಕೆ ನಮ್ಮ ಮೂರಟ್ಟಿ ಮುನ್ಸ್ವಾಮಿಗಳು, ಕುಲಸ್ವಾಮಿಗಳು, ಗೌಡ ಪೂಜಾರಿ ಎಲ್ಲರೂ ಒಪ್ಪಿಗೆಯನ್ನು ಪಡೆದಿದ್ದೇವೆ. ಹಾಗೂ ಅದರಂತೆ ಈ ಒಂದು ಗಂಗಾ ಸ್ಥಾನದಲ್ಲಿ ದೇವರುಗಳ ಒಂದು ಗಂಗಾ ಪೂಜೆಯನ್ನು ನೆರವೇರಿಸಿಕೊಂಡು ಈ ಒಂದು ವಿಚಾರವಾಗಿ ದೇವರುಗಳು ನಮ್ಗೆ ಯಾವುದೇ ಮುಂದೆ ಕಷ್ಟ ತೊಂದರೆಗಳನ್ನು ಕೊಡದಂತೆ ಈ ಗಂಗಾ ಪೂಜೆಯನ್ನು ಮಾಡಿಕೊಂಡು ಹಾಗೂ ಮುಂದೆ ಇದೇ ರೀತಿ ನಾವು ಪ್ರತಿ ವರ್ಷವೂ ಈ ವರ್ಷ ಮಾಡಿದಂತೆ ಪ್ರತಿ ವರ್ಷವೂ ಇದೇ ನಮ್ಮ ಮಕ್ಕಳ ಮೊಮ್ಮಕ್ಕಳ ತಲೆತಂತರವಾಗಿ ಪಾಲಿಸಿಕೊಂಡು ಹೋಗಲು ನಾವು ಬದ್ಧರಿದ್ದೇವೆ. ಈ ಒಂದು ಸಮಾಜವನ್ನು ಮುಖ್ಯವಾಗಿ ತರಬೇಕು ಅಂತ ಅಂದರೆ ಇಂದಿನ ಈ ಒಂದು ಆಚಾರ ವಿಚಾರಗಳೆಲ್ಲವನ್ನು ಬದಿಗೊತ್ತಿ ದೇವರು ಇದ್ದಾನೆ ಇಲ್ಲ ಅಂತ ಹೇಳಲ್ಲ, ದೇವರು ನಮ್ಮನ್ನು ಈ ಮೌಢ್ಯವನ್ನು ಸ್ವಲ್ಪ ತೊಲಗಿಸ್ಬೇಕು. ನಾವು ಮುಖ್ಯವಾಹಿನಿ ಬರಬೇಕು ಅಂತ ಅಂದರೆ ಎಲ್ಲ ಸಮಾಜದ ಎಲ್ಲರೂ ಕೂಡ ಆ ಒಂದು ಹಿಂದುಳಿದ ವರ್ಗ ಎಲ್ಲರೂ ಮುಂದಕ್ಕೆ ಬಂದಿದ್ದಾರೆ, ಒಂದು ಮುಖ್ಯವಾಹಿನಿಗೆ ಬಂದಿದ್ದಾರೆ. ಆದರೂ ನಾವು ಇನ್ನೂ ಹಿಂದೆ ಉಳಿದಿದ್ವಿ. ಇದಕ್ಕೆ ಕಾರಣ ನಮ್ಮಲ್ಲಿರ್ತಕ್ಕಂಥ ಮೌಢ್ಯ. ಆ ಮೌಢ್ಯವನ್ನು ದೂರ ಮಾಡಬೇಕು ಅಂತ ಅಂದರೆ ನಮ್ಮಲ್ಲಿರ್ತಕ್ಕಂಥ ಗೌಡ ಪೂಜಾರಿಗಳು, ಹಿರಿಯರು, ನಮ್ಮ ಯಜಮಾನರುಗಳು ಇವರೆಲ್ಲರೂ ಈಗಿನ ಹೊಸ ತಲೆಮಾರಿಗೆ, ಈಗಿನ ಯುವಕರಿಗೆ ಒಂದು ಪ್ರೋತ್ಸಾಹವನ್ನು ಕೊಟ್ಟು ಅವರು ಮುಂದುವರಿಲಿಕ್ಕೆ ನಮ್ಗೆ ಅನುವು ಮಾಡಿಕೊಡ್ಬೇಕು. ಮತ್ತು ಅವರಲ್ಲಿ ಏನೇ ತಪ್ಪು ತೊಡರುಗಳನ್ನು ಕಂಡರೂ ಕೂಡ ಅದನ್ನು ಮನ್ನಿಸಿ, ಏಯ್ ನೀನು ಈ ದಾರಿಲಿ ಹೋಗಬೇಡ, ಈ ದಾರಿಲಿ ಹೋಗಪ್ಪ ಅಂತ ಅವ್ರಿಗೆ ಆಶೀರ್ವಾದ ಮಾಡಬೇಕು ಹಿರಿಯರು. ಮತ್ತು ನಮ್ಮ ಹಿಂದಿನ ಕಟ್ಟುಪಾಡುಗಳನ್ನು ಈಗಿನ ಯುವ ಪೀಳಿಗೆಗೆ ಇವರು ಮುಂದುವರ್ಸ್ಕೊಂಡು ಹೋಗಲಿಕ್ಕೆ ಎಲ್ಲನೂ ಈ ದಾರಿ ಎರಿಬೇಕು. ಅವರಲ್ಲಿರ್ತಕ್ಕಂಥ ತನುಮನ ಧನ, ಅವರ ಬುದ್ಧಿಶಕ್ತಿ ಪ್ರತಿಯೊಂದನ್ನು ದಾರಿ ಎರಿಬೇಕು. ಹಾಗೂ ಈ ದೇವರುಗಳ ಕೃಪೆಗೆ ಅವರು ಕೂಡ ಪಾತ್ರರಾಗಬೇಕು. ಪ್ರತಿ ವರ್ಷ ಇದೇ ರೀತಿ ಸಂತೋಷವಾಗಿ ಎಲ್ಲರೂ ಕೂಡಿ ದೇವ್ರು ಮಾಡಿದ್ರೆ ಆ ದೇವರ ಉತ್ಸವ ಒಬ್ಬರಿಂದ ಒಂದು ಕೈ ಸೇರಿದ್ರೆ ಚಪ್ಪಾಳೆ ಹೊಡೆಯೋಕ್ಕಾಗಲ್ಲ, ಎರಡೂ ಕೈ ಸೇರಿದ್ರೆ ಚಪ್ಪಾಳೆ ಹೊಡಿಬೋದು, 10 ಜನ ಸೇರಿದ್ರೆ ಅದನ್ನು ಇದು ಅಂತಾರೆ, ಏನೋ ಒಂದು ಫಂಕ್ಷನ್ ಅಂತಾರೆ. ಎಲ್ಲರೂ ಸರ್ವೇ ಜನ ಸುಖಿನೋ ಭವಂತು, ಅದರಂತೆ ಎಲ್ಲರೂ ಚೆನ್ನಾಗಿರಬೇಕು. ಮತ್ತು ಈ ಕಾಡುಗೊಲ್ಲ ಬುಡಕಟ್ಟು ಏನಿದ್ದಾರೆ, ನಾವು ಇಲ್ಲಿ ಇವತ್ತು ಹಮ್ಮಿಕೊಂಡಿರ್ತಕ್ಕಂಥ ಕಾರ್ಯಕ್ರಮ ಲೋಕ ಕಲ್ಯಾಣಾರ್ಥಕವಾಗಿ ನಾವು ಈ ಒಂದು ಪೂಜೆಯನ್ನು ಇಟ್ಕೊಂಡಿದ್ದೇವೆ. ನಮ್ಮಲ್ಲಿ ಕಟ್ಟುಪಾಡುಗಳು ಜಾಸ್ತಿ ಇರೋದ್ರಿಂದ ಆ ಆಚಾರ ವಿಚಾರವನ್ನು ಎಲ್ಲರೂ ಬಿಟ್ಟುಕೊಂಡು ನಾವು ಇವತ್ತಿನವರೆಗೂ ಅದು ಯಾವುದೋ ಒಂದು ತೃಣ ಮಾತ್ರವೂ ನಮ್ಮಲ್ಲಿ ಲೋಪ ಬರದಂಗೆ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಮುಂದೆನೂ ನಾವು ಅದನ್ನು ಪಾಲಿಸ್ಕೊಂಡು ಹೋಗ್ತೀವಿ ಅನ್ನೋ ಒಂದು ಭರವಸೆ ನಮ್ಮಲ್ಲಿದೆ. ಆ ರೀತಿ ನಮ್ಮ ಹಿರಿಯರು ನಮಗೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ, ಮುಂದೆನೂ ಕೊಡ್ತಾರೆ ಅನ್ನೋ ಒಂದು ಭರವಸೆ ನನಗಿದೆ. ಅದನ್ನು ಮುಂದುವರ್ಸ್ಕೊಂಡು ಹೋಗಬೇಕು ಅಂತಲ್ಲಿ ತಮ್ಮ ಇಲ್ಲಿರ್ತಕ್ಕಂಥ ಗ್ರಾಮಸ್ಥರು, ನಮ್ಮ ಕುಲವಸ್ಥರು, ನಮ್ಮ ಗೌಡಪ್ಪ ಎಲ್ಲರಲ್ಲೂ ನಾನು ಕೈ ಜೋಡಿಸಿ ಮನವಿ ಮಾಡ್ಕೊಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನೀರು ಚಿಕ್ಕಾನೆ ತುಗ್ಗೂಲಿ ವನುದಾಗೋ ಚಿಕ್ಕಾನೆ ತುಗ್ಗೂಲಿ ವನದಗು ನಿಂತಕೊಂಡು ಚಿತ್ತಾರುದು ಬಾಣೋ ಬಿಡುತ್ತಾನೆ. ಸೊ ನೀವು ವಿದ್ಯಾವಂತ ಹೆಣ್ಮಕ್ಳು ತುಂಬಾ ಜನ ಇದ್ದೀರಿ ಇಲ್ಲಿ. ನೀವು ಯಾರಿಗೂ ನಮಗೆ ಪರಂಪರೆ ಇದೆ, ಚರಿತ್ರೆ ಇದೆ, ಜನಪದ ಇದೆ, ಸಾಹಿತ್ಯ ಇದೆ, ಕುಲಾಚಾರಗಳೆಲ್ಲ ಇದೆ. ಯಾವುದು ಮೌಢ್ಯತೆ ಎನ್ನುತ್ತಾ ಅದನ್ನ ಬಿಡಬೇಕಾಗುತ್ತೆ. ನೈಜವಾಗಿ ಇತರ ಸಮುದಾಯಗಳೊಂದಿಗೆ ನಾವೆಲ್ಲರೂ ಸೇರ್ಕೊಂಡು ಮುನ್ನಡೆಯಬೇಕಾಗ್ತದೆ. ಸೊ ಇವತ್ತು ನಾವೇನು ಹೊಳೆ ಪೂಜೆ ಮಾಡ್ತಾ ಇದ್ದೀರಿ, ಇದ್ರ ಬಗ್ಗೆ ಮಾತಾಡಬೇಕು. ನಿಮ್ಮ ಹೆಸರು ಹೇಳಿ ಮಾತಾಡಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನೇತ್ರಾವತಿ GK. ನಾನು ತೃತೀಯ ಸೆಮಿಸ್ಟರ್ B.Ed ಓದ್ತಾ ಇದ್ದೀನಿ. ಈ ದಿನದ ವಿಶೇಷ ಏನಪ್ಪಾ ಅಂದರೆ, ನಮ್ಮ ಊರಿನಲ್ಲಿ ಹೊಳೆಯ ಪೂಜೆಯನ್ನು ಇಟ್ಕೊಂಡಿದ್ದೀವಿ. ಈ ಹೊಳೆಯ ಪೂಜೆಯ ವಿಶೇಷತೆ ಏನಪ್ಪಾ ಅಂದರೆ, ನಮ್ಮ ಊರಿನಲ್ಲಿ ಹಿಂದಿನ ಸಂಪ್ರದಾಯದಂತೆ ಒಂದು ಆಚರಣೆಯನ್ನು ಮಾಡ್ತಾ ಇದ್ವು. ಅದೇನಪ್ಪಾ ಅಂತಂದರೆ, ಹಿಂದಿನ ಕಾಲದಲ್ಲಿ ಅನುಸರಿಸಿರುವಂತೆ ಹೆಣ್ಣು ಮಕ್ಕಳು, ಋತುಮತಿಯಾದಂತಹ ಹೆಣ್ಣು ಮಕ್ಕಳನ್ನು 3 ದಿನಗಳ ಕಾಲ ಮತ್ತೆ ತಿಂಗಳುಗಳ ಕಾಲ ಹೊರಗಡೆ ಇಡಲಾಗುತ್ತಿತ್ತು. ಬಾಣಂತಿಯರನ್ನು ಮತ್ತು ಋತುಮತಿಯಾದಂತಹ ಹೆಣ್ಣು ಮಕ್ಕಳನ್ನು ಹೊರಗಡೆ ಇಡಲಾಗುತ್ತಿತ್ತು. ನಾವೆಲ್ಲ ವಿದ್ಯಾವಂತರಾದವರು ನಾವು ಕೂಡ ಈಗ ಹೇಗಿರಬೇಕು, ನಾವು ಶಾಲೆಗೆ ಕಾಲೇಜಿಗೆ ಹೋಗಬೇಕಾದರೆ ಸಮಸ್ಯೆ ಉಂಟಾಗುತ್ತಿತ್ತು. ಆದ್ದರಿಂದ ಈ ಸಮಸ್ಯೆಯನ್ನು ಹೋಗಲಾಡಿಸಬೇಕು, ನಾವು ಹಿಂದಿನ ಸಂಪ್ರದಾಯಗಳನ್ನು ಪಾಲಿಸಬೇಕು. ಆದರೆ ಅದರಲ್ಲಿ ಯಾವುದನ್ನು ಪಾಲಿಸಬೇಕು, ಯಾವುದನ್ನು ಬಿಡಬೇಕು ಎಂಬುದನ್ನು ಅರಿತುಕೊಂಡು ನಾವು ಈ ಏನು ಮೌಢ್ಯ ಇದೆ, ಈ ಹಿಂದಿನ ರೀತಿಯ ಸಂಪ್ರದಾಯವನ್ನು ಕೆಲವೊಂದು ಮೌಢ್ಯತೆ ಇರುವಂತಹ ಮೂಢನಂಬಿಕೆಗಳನ್ನು ನಾವು ಹೊರ ಹಾಕಬೇಕು ಎಂದು ನಿರ್ಧಾರವನ್ನು ಮಾಡಿ ಮನೆಯೊಳಗೆ ಇರಬೇಕೆಂದು ಎಲ್ಲರೂ ನಿರ್ಧಾರ ಮಾಡಿದೆವು. ಎಲ್ಲ ಮಹಿಳೆಯರನ್ನ ಒಂದು ಕಡೆ ಜೋಡಿಸಿ ಕೇಳಿದೆವು, ಮನೆಯೊಳಗೆ ಇರೋಣ ಅಂತಂತ ಎಲ್ಲ ಹೇಳಿಬಿಟ್ಟು ಎಲ್ಲ ಮಾತಾಡ್ದು. ಸೊ ಅದಕ್ಕೆ ಇಬ್ಬರು ಅಜ್ಜಿಯರು ನಮಗೆ ಪ್ರೋತ್ಸಾಹವನ್ನ ಕೊಟ್ಟರು. ನಾವು ನಿಮ್ಗೆ ಕೈ ಜೋಡಿಸ್ತೀವಿ, ಎಲ್ಲರೂ ಕೂಡ ಮನೆಯಲ್ಲಿ ಇರೋಣ, ಎಲ್ಲರ ಹತ್ರನೂ ಮಾತಾಡೋಣ ಅಂತ ಹೇಳ್ಬಿಟ್ಟು ಕೇಳಿದು. ಸೊ ಆಗ ನಮ್ಮ ಊರಿನಲ್ಲಿರುವಂತಹ ಗ್ರಾಮಸ್ಥರಲ್ಲಿ ಕೇಳಿದು ಮತ್ತು ಊರಿನ ಪೂಜಾರಿ ಗ್ರಾಮಸ್ಥರ ಹತ್ರ ಕೇಳಿದು. ಅವಾಗ ಅವರು ಮೊದಲು ದೇವರ ಹತ್ತಿರ ಅಪ್ಪಣೆಯನ್ನು ಕೇಳೋಣ ಅಂತ ಹೇಳಿ ದೇವರ ಅಪ್ಪಣೆಯನ್ನ ಕೇಳಿದ ನಂತರ ಮನೆಯೊಳಗೆ ಇರಲು ಅನುಮತಿಯನ್ನ ನೀಡಿದ್ರು. ಎಲ್ಲ ಊರಿನಲ್ಲೂ ಸಹ ಇದೇ ರೀತಿ ಅನುಮತಿ ಸಿಕ್ಕರೆ ಎಲ್ಲ ಹೆಣ್ಣು ಮಕ್ಕಳಿಗೂ ಸಹ ಒಂದು ಪ್ರೋತ್ಸಾಹ ಸಿಗುತ್ತೆ, ಮತ್ತೆ ಯಾವುದೇ ಹೆಣ್ಣು ಮಕ್ಕಳಿಗೂ ಸಹ ಸಮಸ್ಯೆ ಆಗುವುದಿಲ್ಲ. ಹೆಣ್ಣು ಮಕ್ಕಳಿಗೆ ಇದೊಂದು ಸಮಸ್ಯೆ ಅಲ್ಲ. ಒಂದು ಹೆಣ್ಣು ಮಗು ಹೊರಗಡೆ ಕೂತು ಸ್ನಾನ ಮಾಡುವುದೆಂದರೆ ಆ ಹೆಣ್ಣು ಮಗುವಿಗೆ ಎಷ್ಟು ಕಷ್ಟ ಇದೆ ಎಂದು ಆ ಹೆಣ್ಣು ಮಗುವಿಗೆ ಮಾತ್ರ ಕಷ್ಟ ಆಗುತ್ತೆ. ಇವಾಗ ಹೆಚ್ಚಿನ ರೀತಿಯಾಗಿ ಹೆಣ್ಣು ಮಕ್ಕಳು ಸಾಧನೆ ಮಾಡುವಂತ ಹೆಣ್ಣು ಮಕ್ಕಳನ್ನು ಕಂಡಿದ್ದೇವೆ. ಸೊ ಆದ್ರಿಂದ ಅವ್ರು ಯಾವುದೇ ಒಂದು ಸಾಧನೆ ಮಾಡಬೇಕಾದ್ರೆ ಆ ಹೆಣ್ಣು ಮಗಳಿಗೆ ಯಾವುದೇ ರೀತಿಯ ಸಮಸ್ಯೆ ಇರಬಾರ್ದು. ಆದ್ರಿಂದ ಸಮಸ್ಯೆ ಇರಬಾರ್ದು ಅಂತಂದ್ರೆ ನಮ್ಮಲ್ಲಿರುವಂತಹ ಸಮಸ್ಯೆಯನ್ನ ಹೊರಹಾಕಿ ಮುನ್ನಡೆಯಬೇಕಾಗುತ್ತದೆ. ಆದ್ದರಿಂದ ನಮ್ಮ ಸುತ್ತಮುತ್ತಲಿರುವಂತಹ ಜನರು ಸಹ, ಗ್ರಾಮಸ್ಥರು ಸಹ ನಮಗೆ ಪ್ರೋತ್ಸಾಹವನ್ನು ನೀಡಬೇಕು. ಯಾವುದೇ ಒಂದು ವ್ಯಕ್ತಿ ಮುನ್ನಡೆಯಬೇಕಂದ್ರೆ ಒಬ್ರು ಶಿಕ್ಷಣದಲ್ಲಿ ಮುನ್ನಡೆ ಸಾಧಿಸಬೇಕಂದ್ರೆ ಅವರಿಗೆ ಪ್ರೋತ್ಸಾಹವನ್ನು ನೀಡಬೇಕು. ಅದೇ ರೀತಿ ನಾವು ಈ ಸಂಪ್ರದಾಯವನ್ನ ಪಾಲಿಸುತ್ತಿದ್ದೆವು. ಈಗ ಸಂಪ್ರದಾಯವನ್ನ ತೊರೆದು ಒಂದು ದೇವರ ಹೊಳೆಯ ಕಾರ್ಯಕ್ರಮದ ಮುಖಾಂತರ ಅದನ್ನ ತೊರೆದು ಮುಂದೆ ಜಾಗೃತಿ ಮೂಡಿಸುವಂತ ಕಾರ್ಯಕ್ರಮವನ್ನು ನಾವು ಇಂದಿನ ದಿನ ಇಟ್ಕೊಂಡಿದ್ದೇವೆ. ಇದಕ್ಕೆ ನಮ್ಮ ಊರಿನ ಗ್ರಾಮಸ್ಥರೆಲ್ಲರೂ ಸಹ ಪ್ರೋತ್ಸಾಹವನ್ನ ನೀಡಿದ್ರು. ಪ್ರೋತ್ಸಾಹವನ್ನ ನೀಡಿ ನಮಗೆ ಮನೆಯೊಳಗೆ ಇರೋದಕ್ಕೆ ಅವಕಾಶವನ್ನ ಮಾಡಿಕೊಟ್ಟಂತ ನಮ್ಮ ಊರಿನ ಎಲ್ಲ ಗ್ರಾಮಸ್ಥರಿಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹೆಸರು ಪ್ರೇಮಲತಾ. ನಾನು ಫಸ್ಟ್ ಇಯರ್ MAನಲ್ಲಿ ಸ್ಟಡಿ ಮಾಡ್ತಾ ಇದ್ದೀನಿ. ಇದ್ರ ಬಗ್ಗೆ ಚಿಕ್ಕದಾಗಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವಾಗ ನಮ್ಮ ಸಿಸ್ಟರ್ ಹೇಳಿದ್ರು ನೇತ್ರಾವತಿ, ಏನಕ್ಕೆ ಇದೆಲ್ಲ ಸಂಪ್ರದಾಯ ಬಂತು ಅಂತ. ಬಟ್ ಒಂದು ನಮ್ಮ ಸಮುದಾಯದಲ್ಲಿ ಒಂದು ಖುಷಿ ಏನಪ್ಪ ಅಂತ ಅಂದರೆ, ಹೆಣ್ಮಕ್ಳು ಏನು ಋತುಚಕ್ರ ಆಗ್ತಾರೆ ಅಂಥ ಸಮಯದಲ್ಲಿ ಸಿಟಿನಲ್ಲಿ ಇರ್ತಕ್ಕಂಥವ್ರು ಅಥವಾ ಬೇರೆ ಕಡೆ ಇರ್ತಕ್ಕಂಥವ್ರಿಗೆ ಅದು ಏನಿರ್ಬೋದು, ಏನು ಪ್ರಾಬ್ಲಮ್ಸ್ ಅಂತ ಗೊತ್ತಿರೋಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಅವರು ಅವ್ರದ್ದೇನಿರುತ್ತೆ ಅದನ್ನು ಮಾತ್ರ ನೋಡ್ಕೊತಿರ್ತಾರೆ. ಅದೇ ಈ ಊರಲ್ಲಿ ಹಳೇದೇನಿತ್ತು ಅದು ಮೂಢನಂಬಿಕೆ ಆಗಿದ್ರು ಕೂಡ ಎಲ್ಲರಲ್ಲೂ ಒಂದು ಏನಿರುತ್ತೆ ಋತುಚಕ್ರದ ವೇಳೆನಲ್ಲಿ ಹೆಣ್ಮಕ್ಳು ಪ್ರಾಬ್ಲಮ್ಸ್ ಏನು ಅನ್ನೋದು ಅರ್ಥ ಆಗ್ತಾ ಇತ್ತು. ಬಟ್ ಆ ಮೂಢನಂಬಿಕೆನ ತೆಗ್ದಾಕಿ ಇದೊಂದು ಆಚರಣೆ ಹೊಸ್ದಾಗಿ ನಾವು ಜಾರಿಗೆ ತಂದಿರೋದು ಖುಷಿ ಆಗುತ್ತೆ. ಮೂಢನಂಬಿಕೆನ ಮೆಟ್ಟಿ ನಿಂತಿದ್ದೀವಿ ಅಂತ ಹೇಳೋದಕ್ಕೆ ಖುಷಿ ಪಡ್ತೀನಿ. Thank you.
ನನ್ನ ಹೆಸರು ಸಾಹಿತ್ಯ. ನಾನು ಫಸ್ಟ್ PU ಓದ್ತಾ ಇದ್ದೀನಿ. ನಾನು ಹೇಳೋದೊಂದೇ, ಜಾಸ್ತಿ ಇಲ್ಲಿ ಮೂಢನಂಬಿಕೆನ ಬಿಟ್ಬಿಟ್ಟು ಹೆಣ್ಮಕ್ಳು ಎಲ್ಲದರಲ್ಲೂ ಮುಂದಿರಬೇಕು ಮತ್ತು ತಂದೆ ತಾಯಿಗೆ ಜಾಸ್ತಿ ಗೌರವ ಕೊಡಬೇಕು. ಆಡೋರ್ ಮುಂದೆ ಅನ್ನೋರ್ ಮುಂದೆ ತಲೆ ಎತ್ತಿ ಬಾಳಬೇಕು.
ಸರ್ ನಮಸ್ತೆ, ನನ್ನ ಹೆಸರು ಅನ್ನಪೂರ್ಣ. ನಾನು ಎಜುಕೇಷನ್ MA B.Ed ಆಗಿದೆ. ಈಗ ಸರ್ಕಾರಿ ಶಾಲೆಯಲ್ಲಿ ನಾನು ವರ್ಕ್ ಮಾಡ್ತಿದ್ದೀನಿ ಹೈಸ್ಕೂಲ್ನಲ್ಲಿ. ಸರ್, ದೇವರು ಅಂತ ಹೇಳ್ತಾರೆ, ಮನುಷ್ಯರಾಗಿ ಜನ್ಮವನ್ನು ಪಡೆದಿರ್ತಾರೆ. ಜೊತೆಗೆ ಅವರು ನಡ್ಕೊಂಡು ಬಂದಂತಹ ರೀತಿ, ಅವರ ಆದರ್ಶ ಗುಣಗಳನ್ನ ನಾವೇನು ಮಾಡಬೇಕು, ಬೆಳೆಸ್ಕೊತಾ ಹೋಗ್ಬೇಕು. ಈಗ ಶಿವಕುಮಾರ ಸ್ವಾಮೀಜಿ ಅಂತ ಹೇಳ್ತೀವಿ, ಅವರು ಸಹ ಮಾನವರಾಗಿ ನಮ್ಮ ರೀತಿನೇ ಹುಟ್ಟಿದ್ದಾರೆ. ಆದರೆ ಅವರ ಬದುಕಿನಲ್ಲಿ ಇರುವಂತಹ ಆದರ್ಶ ಗುಣಗಳನ್ನ ನಾವೇನು ಮಾಡಬೇಕು, ಬೆಳೆಸ್ಕೊತಾ ಹೋಗ್ಬೇಕು. ಈ ಮೂಢನಂಬಿಕೆ ಎಲ್ಲ ತೊಡೆದು ಹಾಕಿದ್ದಾರೆ, ಜಾಗೃತಿನೂ ಮೂಡಿಸಿದ್ದಾರೆ, ಜಾಗೃತಿ ಮೂಡಿಸಿದ್ದಾರೆ. ಅಂದರೆ ಈಗ ಅಕ್ಷರಸ್ಥ ಹೆಣ್ಮಕ್ಳು ಇದ್ದಾರೆ, ಅವರು ವಿದ್ಯಾಭ್ಯಾಸದ ಬಗ್ಗೆ ಹೆಚ್ಚು ಗಮನವನ್ನ ಇತ್ತೀಚೆಗೆ ಹರಿಸ್ತಿದ್ದಾರೆ ಸರ್. ತುಂಬಾನೇ ವಿದ್ಯಾರ್ಥಿಗಳು ಇವಾಗ ಇದ್ದಾರೆ. ಅದರಲ್ಲೂ ಗಂಡ್ಮಕ್ಳಿಗಿನ್ನ ಹೆಣ್ಮಕ್ಳು ಹೆಚ್ಚು ವಿದ್ಯಾಭ್ಯಾಸವನ್ನ ಮಾಡ್ತಿದ್ದಾರೆ ಈ ಗೊಲ್ರಟ್ಟಿನಲ್ಲಿ. ಇಷ್ಟು ಹೇಳಿ ನಾನು ಮಾತನ್ನ ಮುಗಿಸ್ತೀನಿ ಸರ್.
ಈಗ ನಿಮ್ಮ ವೀರಾಪುರ ಗೊಲ್ಲರಹಟ್ಟಿಯಲ್ಲಿ ಹೆಣ್ಣು ಮಕ್ಕಳಲ್ಲಿ ಇರ್ತಕ್ಕ ಮೌಢ್ಯವನ್ನ, ಆ ಸಂಪ್ರದಾಯವನ್ನ ತೆಗ್ದಿರಂತ ಹೇಳ್ತೀರಾ.
ತೊರೆದು ಮುಂದೆ ಬಂದಿದೆ.
ಇನ್ನ ಬೇರೆ ಗೊಲ್ಲರಟ್ಟಿಗಳಲ್ಲೂ ಕೂಡ ಇದು ಇವತ್ತು ಕೂಡ ಆಚರಣೆಯಲ್ಲಿದೆ.
ಹೌದೌದು ಸರ್.
ಅಂಥವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅಂಥವ್ರು ಸಹ ಇಂದು ಏನ್ ನಮ್ಮೂರಲ್ಲಿ
ಜಾಗೃತಿ ಮೂಡಿಸೋ ಪ್ರಯತ್ನ ಮಾಡ್ತೀವಿ.
ಇವತ್ತೇನು ನಮ್ಮೂರಿನಲ್ಲಿ ಮೌಢ್ಯತೆಯನ್ನು ಬಿಟ್ಟು ನಮ್ಮ ಊರು ಮುಂದೆ ಬಂದಿದೆಯೋ ಅದೇ ರೀತಿ ನಮ್ಮ ಕುಲ ಬಾಂಧವರು ಎಲ್ಲೆಲ್ಲಿ ವಾಸವಾಗಿದ್ದಾರೋ ಎಲ್ಲಾ ಗೊಲ್ಲರಟ್ಟಿಗಳಲ್ಲೂ ಸಹ ಈ ಸಮಸ್ಯೆ ಇದೆ. ಈ ಸಮಸ್ಯೆಯನ್ನು ತೊರೆದು ಕೂಡ ನಮ್ಮಂತೆ ಅವರು ಮುಂದೆ ಬರಬೇಕು ಅಂತಂತ ನಾವು ಕೇಳ್ಕೊಂತೀವಿ. ಸೊ ನಾವೀಗ ಬದಲಾಗಿದ್ದೀವಲ್ಲ, ಸೊ ಅವರು ಕೂಡ ಬದಲಾಗಬೇಕು. ಬದಲಾವಣೆ ಜಗದ ನಿಯಮ. ಸೊ ಎಲ್ಲರೂ ಕೂಡ ಬದಲಾಗ್ತಲೇ ಇರಬೇಕು. ಹಿಂದಿನ ಸಂಪ್ರದಾಯಗಳನ್ನ ಬಿಡಬಾರ್ದು, ಸಂಸ್ಕೃತಿಯನ್ನ ಆಚರಣೆ ಮಾಡಬೇಕು. ಅದರಲ್ಲಿ ಯಾವ ಸಂಸ್ಕೃತಿಯನ್ನು ಆಚರಣೆ ಮಾಡಬೇಕು, ಯಾವುದನ್ನ ಬಿಡಬೇಕು ಅನ್ನೋದನ್ನ ಗಮನದಲ್ಲಿ ಇಟ್ಟುಕೊಂಡು ಆಚರಣೆಯನ್ನು ಮಾಡಬೇಕು.
ಜಾಣ ಸೇತಯ್ಯ ಜಾತ್ರೆಗೋಗುವಾಗ ಜಾರಿ ಬೇಗವೆ.
ಜಾಣ ಸೇತಯ್ಯ ಜಾತ್ರೆಗೋಗುವಾಗ ಜಾರೆ ಬೇದವೆ ಬಿಳೆಯಲೆ ಮದಗರುಡನ ಮೇಲೆ.
ಜಾಣ ಸೇತಯ್ಯ ಜಾತ್ರೆಗೋಗುವಾಗ ಜಾರಿ ಬೇಗವೆ.
ಜಾರೆ ಬಿದ್ದವು ಬಿಳೆಯಲೆ ಮೊದಗರಡನ ಮೇಲೆ.
ಅಪ್ಪ ಸೇತಯ್ಯ ಪಚಗ ನಡೆ ಪಾಚಗಾಲಗೆ ನಿಲ್ಲತಾರೆ ಮೊದಗರುಡ.
ಪಾಚೆಗಾಲಗೆ ನಿಲ್ಲತನ ಮೊದಗರಡನ ಮೇಲೆ.
ಪಾಚಗಾಲಗೆ ನಿಲ್ಲತಾನ ಮೊದಗರುಡ.
ಪಾಚೆಗಾಲಗೆ ನಿಲ್ಲತನ ಮೊದಗರಡನ ಮೇಲೆ.
ಪಾಚಗಾಲಗೆ ನಿಲ್ಲತಾನೆ ಸೇತಯ್ಯ ಸೋದಳಗೆ ಸೇರೆ ರವೆ ರವೆ.
ಸೋದಳಕ್ಕೆ ಸೇರೆ ಮೊದಗರಡನ ಮೇಲೆ.
ಸೋದಳಗೆ ಸೇರೆ ರವೆ ರವೆ ಮೊದಗರು.
ಸೋದಳಕ್ಕೆ ಸೇರೆ ಮೊದಗರಡನ ಮೇಲೆ.
ಸೋದಳಗೆ ಸೇರೆ ರವಿರ ಬಣ್ಣ ನಟ ಗೋಣೆಯಾಡಲು ಬಾರೆ ಚೆಲ್ಲವರ ಮೊದ.
ಗುಣಿಯ ಬಾರೆ ಸೆಳೆಯರ ಮೊದಗರಡನ ಮೇಲೆ.
ಗೋಣೆಯಾಡಲು ಬಾರೆ ಚೆಲ್ಲವರ ಮೊದಗರು.
ಗುಣಿಯನ ಬಾರೆ ಸೆಳೆಯರ ಮೊದಗರಡನ ಮೇಲೆ.
ಗೋಣೆಯಾಡಲು ಬಾರೆ ಚೆಲ್ಲವರ ಮಾಳಮ್ಮ ಕೇಳ ಬಲಗೆ ತಯ್ಯ ಮಂಡ ಬಿಟ್ಟ.
ಏಳುಗಸೆ ತಯ್ಯ ಮಂಡೆ ಬೆಟ್ಟ ಮೊದಗರಡನ ಮೇಲೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.